ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಗಂಗೆಯ ಮುನೆಗಳ ಸಂಗಮದೊಳು ಮಿಂದು ಶೃಂಗಾಟದು ಪರಿಯ ರಂಗಮಂಟಪದೊಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ತೀಡಿ. ವರಭಕ್ತಿ ಜಲವನಿ ಏ ಮಜ್ಜನಗೈದು ವಿರತಿ ಗಂಧವನೆ ತೀಡಿ. ಕರಣೇಂದ್ರಿಯಗಳೆಂಬ ಮಿರುಗುವಕ್ಷತೆ ಇಟ್ಟು ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರು ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ. ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ. ಇರದೆತ್ತಿ ಪರಿಪೂರ್ಣ ನೈವೇದ್ಯವನೇ ಮಾಡಿ ಮೆರೆವ ತ್ರಿಗುಣವೆಂಬ ವರ ತಾಂಬೂಲವ ಕೊಟ್ಟು ಲಿಂಗ ಪೂಜೆಯ ಮಾಡಿರು ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರು.
ಕರದಿಷ್ಟ ಲಿಂಗವಿದೆ, ಶರೀರದಲ್ಲಿ ಪರವಸ್ತು ತಾನಾಗಿದೆ. ಕರದಿಷ್ಟ ಲಿಂಗವಿದೆ, ಶರೀರದಲ್ಲಿ ಪರವಸ್ತು ತಾನಾಗಿದೆ. ಹೊರವಾಳ ಗೆರಡಬ ಹರಿದರಿವನೆ ಮೀರಿ ಗುರುಸಿದ್ಧನಂಗ್ರಿಯೋಳು ಬೆರೆದೇ ಕಮಯ ನಾಗಿ ಲಿಂಗ ಪೂಜೆಯ ಮಾಡಿರು. ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಗಂಗೆಯ ಮುನೆಗಳ ಸಂಗಮ ದೋಳು ಮಿಂದು ಶೃಂಗಾಟದು ಪರಿಯ ರಂಗ ಮಂಟಪದೋಳು ಲಿಂಗ ಪೂಜೆ ಮಾಡಿರೋ. ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಓ ಇದು ಸರ್ಪಭೂಷಣ ಶಿವಯೋಗಿಗಳು ಅನ್ನುವಂತಹ ಒಬ್ಬ ಶ್ರೇಷ್ಠ ಶಿವಯೋಗಿಯ ರಚನೆ. ಸುಮಾರು ಎರಡು ನೂರು ವರ್ಷಗಳ ಹಿಂದೆ, ಅಂದರೆ ಶರೀಫರು, ಬಾಲಲೀಲ ಮಹಂತ ಶಿವಯೋಗಿಗಳು ಇವರೆಲ್ಲ ಬದುಕಿದ್ದಂತಹ ಸಂದರ್ಭದಲ್ಲಿ ಬದುಕಿದವರು. ಬಹಳ ಕಾಲ ಬದುಕಲಿಲ್ಲ ಮತ್ತು ಬಹಳ ಜನರ ಜೊತೆ ಬೆರಿಲಿಲ್ಲ. ಅವರು ಶಿವಯೋಗಿಗಳಲ್ಲೇ ಸ್ವಲ್ಪ ವಿಶಿಷ್ಟ ಶಿವಯೋಗಿ. ಒಬ್ಬರೇ ಅಡ್ಡ ಅಡ್ಡಾಡ್ತಿದ್ರು ಕಾಣಿಸ್ತದೆ. ಶ್ರೀಶೈಲ, ಬಸವ ಕಲ್ಯಾಣ, ಕೂಡಲ ಸಂಗಮ ಎಲ್ಲ ಕಡೆ ಪಾದಯಾತ್ರೆ ಮಾಡಿದಾರ ಅವರು ಒಬ್ಬರೇ. ಬೆಂಗಳೂರಿನಿಂದ ಪ್ರಾರಂಭ ಅವ್ರದ್ದು. ಅಂದ್ರೆ ಅವರು ಹುಟ್ಟೂರು ಬೆಂಗಳೂರು, ತಿಪ್ಪಶೆಟ್ಟಿ ಮಠ ಅಂತ ಇದೆ ಇವಾಗ್ಲೂ ಬೆಂಗಳೂರಲ್ಲಿದೆ. ಸರ್ಪಭೂಷಣ ಮಠನೂ ಇದೆ, ತಿಪ್ಪಶೆಟ್ಟಿ ಮಠ ಅಂತಾನೂ ಇದೆ. ತಿಪ್ಪಶೆಟ್ಟಿ ಮಠ ಅಂತಂದ್ರೆ ಇವರು ಗುರುಗಳು ವಾಸವಾಗಿದ್ದಂತಹ ಮಠ. ಗುರುಸಿದ್ಧ ಗುರುಸಿದ್ಧ ಅಂತ ಏನ್ ಇಟ್ಕೊಂಡಿದ್ದಾರೆ ಅಂಕಿತ ಅವ್ರದ್ದು, ಅದು ಅವರ ಗುರುಗಳ ಹೆಸರೇ.
ಇಂತಹ ಸರ್ಪಭೂಷಣ ಶಿವಯೋಗಿಗಳು ಬದುಕಿದ್ದು ಬಹಳ ಕಡಿಮೆ, ನಲವತ್ತು ವರ್ಷಗಳು ಮಾತ್ರ. ಆದರೆ ಮುಂದೆ ಸಂಭವಿಸಬಹುದಾದಂತಹ ತಮ್ಮ ಸಾವನ್ನೂ ಕೂಡ ಅರ್ಥ ಮಾಡಿಕೊಂಡಿದ್ರು, ಗ್ರಹಿಸಿದ್ರು. ಅಂದ್ರೆ ಇಚ್ಛಾಮರಣಿಗಳು ಅಂತ ಅನ್ಬಹುದೇನೋ. ಇಚ್ಛಾಮರಣಿಗಳಲ್ಲ ಯೋಗಿಗಳು ಯಾರು ಕೂಡ. ಅವ್ರಿಗೆ ಗೊತ್ತಾಗತ್ತಿಷ್ಟೇ, ಗೊತ್ತಾಗೋದೇ ಇಚ್ಛೆ ಅಲ್ಲ. ಇಚ್ಛೆ ಪರಮಾತ್ಮ ಯಾರಿಗೂ ಬಿಟ್ಟಿಲ್ಲ, ಇಚ್ಛಾಮರಣ ಯಾರಿಗೂ ಬಿಟ್ಟಿಲ್ಲ. ಪ್ರವಾದಿಗಳಿಗೆ, ಯೋಗಿಗಳಿಗೆ, ಧ್ಯಾನ ಸಿದ್ಧರಿಗೆ ಮುಂದೆ ಸಂಭವಿಸಬಹುದಾದಂತಹ ಸಾವು ಗೊತ್ತಾಗತ್ತೆ ಅಂತ ಹೇಳ್ಬೋದು. ಗೊತ್ತಾಗಿದೆ, ಬಹಳ ಜನರಿಗೆ ಗೊತ್ತಾಗಿದೆ. ಬರೀ ಯೋಗಿಗಳಲ್ಲ, ಎಷ್ಟೋ ಜನ ಗೃಹಸ್ಥರು ಕೂಡ ತಮ್ಮ ಸಾವಿನ ದಿನವನ್ನ ಹೇಳಿ ಮಕ್ಕಳನ್ನೆಲ್ಲ ಕರೆಸಿ, ಹೆಣ್ಮಕ್ಳನ್ನ ಆಗಿನ ಕಾಲದಲ್ಲಿ ಸಾರಿಗೆ ಸಂಪರ್ಕ ಸೌಲಭ್ಯ ಇರಲಿಲ್ಲ, ಇನ್ನು ಟೆಲಿಫೋನ್ ಏನು ಕಲ್ಪನೆನೇ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ತಮ್ಮ ಸಾವಿನ ದಿನವನ್ನ ಹೇಳಿ ಮುಂಚೆನೆ ಹೇಳಿ ಕಳಿಸಿ ಕರೆಸ್ಕೊಂಡು ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ದೇಹ ಬಿಟ್ಟಿರ್ತಕ್ಕಂಥ ನಾಲ್ಕಾರು ಹತ್ತಾರು ಜನರ ಬಗ್ಗೆ ನಾನು ಉತ್ತರದಿಂದ ದಕ್ಷಿಣದವರೆಗೆ ಕೇಳಿದ್ದೀನಿ, ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕದವರೆಗೆ. ಅಂತಹ ಅದ್ಭುತ ಶಕ್ತಿ ಮನುಷ್ಯನಲ್ಲಿದೆ. ಪ್ರಜ್ಞೆ ಎಷ್ಟು ಶುದ್ಧವಾಗ್ತಾ ಹೋಗುತ್ತೋ, ಪ್ರಜ್ಞೆ ಎಷ್ಟು ವಿಕಾಸ ಆಗ್ತಾ ಹೋಗುತ್ತೋ, ಪ್ರಜ್ಞೆ ಎಷ್ಟು ಅಂತರ್ಮುಖಿ ಆಗ್ತಾ ಹೋಗುತ್ತೋ ಅಷ್ಟು ಮನುಷ್ಯ ಅವನು ಸಾವನ್ನ ಗ್ರಹಿಸುವಂತೆ ಅವನ ಮನಸ್ಸು ಸಿದ್ಧವಾಗುತ್ತೆ. ಸಹಜವಾಗಿ ಗೊತ್ತಾಗುತ್ತೆ. ಅವ್ರೇನ್ ಕಷ್ಟಪಟ್ಟು ತಿಳ್ಕೋಬೇಕು ಅಂತಲ್ಲ, ಅವರಿಗೆ ನಮಗೆ ನಿಮಗೆ ಹೆಂಗೆ ಹೊರಗಿನ ಸಂಗತಿಗಳು ಗೊತ್ತಾಗ್ತವೋ ಹಾಗೆ ಅವರಿಗೆ ಗೊತ್ತಾಗುತ್ತೆ. ಅಂತಹ ಒಂದು ಅದ್ಭುತವಾದಂತಹ ವಿದ್ಯೆ ಅದು ಆಧ್ಯಾತ್ಮ ವಿದ್ಯೆ. ಅದರಲ್ಲಿ ಬಲ್ಲಿದರಾಗಿದ್ರು ಸರ್ಪಭೂಷಣ ಶಿವಯೋಗಿಗಳು. ಆದ್ರಿಂದ ಅವರು ತಮ್ಮ ಸಾವನ್ನು ಮುಂಚೆನೆ ಹೇಳಿದ್ರು. ಅಂದ್ರೆ ಸರ್ಪಭೂಷಣ ಮಠ ಕಟ್ತಾ ಇರ್ತಾರೆ, ಇನ್ನೇನು ಮುಗಿಯುವ ಹಂತಕ್ಕೆ ಬಂದಿರುತ್ತೆ. ಆವಾಗ ಅವರ ಶಿಷ್ಯ ಸಹಪಾಠಿ ಅವನಿಗೆ ಹೇಳ್ತಾರೆ, ಮಠದ ಕಳಸವೇ ಬೀಳಲಿದೆ ಅಂದ್ರೆ ಸೂಚ್ಯವಾಗಿ ಹೇಳ್ತಾರೆ, ಮಠವ ಕಳಸದೇ ಮಠದ ಕಳಸವೇ ಬೀಳ್ ಬಿದ್ದು ಹೋಗುತ್ತೆ, ಅಂಥದ್ರಲ್ಲಿ ಏನ್ ಮಠ ಪೂರ್ಣ ಮಾಡ್ತೀಯಪ್ಪ ಅಂತ ಹೇಳ್ತಾರೆ. ಆ ಮಠ ಪೂರ್ಣ ಆಗುವ ಕೆಲವು ದಿನಗಳ ಮುಂಚೆನೆ ಅವರ ದೇಹತ್ಯಾಗ ಮಾಡ್ತಾರೆ.
ಅವರು ಕೈವಲ್ಯ ಕಲ್ಪವಲ್ಲರಿ ಅನ್ನುವಂತಹ ಅದ್ಭುತವಾದಂತಹ ಹಾಡುಗಳ ಸಂಗ್ರಹದ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಹೇಗೆ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿಯನ್ನು ಬರೆದರು, ಹಾಗೆ ಇವರು ಕೈವಲ್ಯ ಕಲ್ಪವಲ್ಲರಿ. ಅವ್ರ ಸ್ನೇಹಿತರೊಬ್ಬರು ಸಾಧಕ ಶಿವಯೋಗಿಗಳು ಕೇಳ್ತಾರೆ, ಈಗಾಗಲೇ ನಿಜಗುಣಪ್ಪನ ಕೈವಲ್ಯ ಪದ್ಧತಿ ಇದೆಯಲ್ಲ, ನೀವೊಂದು ಮತ್ತೆ ಯಾಕೆ ಕಷ್ಟಪಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರೆ, ಇದು ನಿಜಗುಣಪ್ಪನ ಕೈವಲ್ಯದ ಮರಕ್ಕೆ ನಾನು ಹಬ್ಬಿಸ್ತಿರ್ತಕ್ಕಂಥ ಬಳ್ಳಿ, ಅದಕ್ಕೆ ವಲ್ಲರಿ ಅಂತ ಹೆಸರಿಟ್ಟಿದ್ದಾರೆ. ವಲ್ಲರಿ ಅಂದ್ರೆ ಬಳ್ಳಿ ಅಂತ ಅರ್ಥ. ತತ್ಸಮ ತದ್ಭವ ಸಂಸ್ಕೃತ ಶಬ್ದ ಅದು ವಲ್ಲರಿ, ಅದೇ ಕನ್ನಡದಲ್ಲಿ ಬಳ್ಳಿ. ಕೈವಲ್ಯ ಕಲ್ಪ ವಲ್ಲರಿ, ಬಯಸಿದ್ದನ್ನ ಕೊಡ್ತಕ್ಕಂತಹ ಬಳ್ಳಿ, ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತಾರಲ್ಲ, ಹಾಗೆ ಅಧ್ಯಾತ್ಮ ವಿದ್ಯೆಯನ್ನ ಕೊಡ್ತಕ್ಕಂತಹ ಹಾಡುಗಳ ನೂರಾರು ಹಾಡುಗಳ ಒಂದು ಪದ್ಯ ನಮ್ಮಲ್ಲಿದೆ. ಅದು ಹುಡುಕ್ರಿ, ಬಹಳ ಅದ್ಭುತವಾದ ಪುಸ್ತಕ ಇದೆ. ಎರಡು ಪುಸ್ತಕಗಳಿದಾವೆ, ಒಬ್ರು ಟೀಕು ಬರ್ದಿದ್ದಾರೆ, ಇನ್ನೊಂದು ಹಾಗೆ ಇರಬೇಕು, ಟೀಕು ಇಲ್ಲದೇನೂ ಇರಬಹುದು. ಇವರು ಆ ಕೈವಲ್ಯ ಕಲ್ಪವಲ್ಲರಿಲೇ ಬರ್ತಕ್ಕಂತ ಒಂದು ಹಾಡು ಇದು. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಇಷ್ಟಲಿಂಗ ಪೂಜೆ ನಿಮ್ಗೆಲ್ಲ ಗೊತ್ತಿದೆ. ಲಿಂಗಕ್ಕೆ ನೀರು ಹಾಕ್ತೀರಾ, ಮತ್ತೆ ಭಸ್ಮ ಹಚ್ತೀರಾ, ರುದ್ರಾಕ್ಷಿ ಧಾರಣೆ ಮಾಡ್ತೀರಾ, ಆಮೇಲೆ ಗಂಧ ಧೂಪ ದೀಪ ಅಕ್ಷತೆ ಎಲ್ಲದರಿಂದ ನೈವೇದ್ಯ ಎಲ್ಲದರಿಂದ ಪೂಜೆ ಮಾಡ್ತೀರಾ, ಇದು ಗೊತ್ತಿದೆ. ಆದರೆ ಒಳಗೆ ಪ್ರಾಣಲಿಂಗ ಇದೆಯಲ್ಲ, ಅದೇ ಆತ್ಮ, ಆತ್ಮಲಿಂಗ ಅಂತ ಕರೀತಿದ್ರು ಅಥವಾ ಪ್ರಾಣಲಿಂಗ ಅಂತ ಕರೀತಾರೆ ಶರಣರು. ಆ ಪ್ರಾಣಲಿಂಗಕ್ಕೂ ಪೂಜೆ ಬೇಕು. ಅದು ಕರಸ್ಥಲದಲ್ಲಿ ನಡೆಯುವ ಪೂಜೆ ಅಲ್ಲ. ಇಷ್ಟಲಿಂಗ ಪೂಜೆ ಕರಸ್ಥಲದಲ್ಲಿ ನಡೆಯುತ್ತೆ, ಕಣ್ಣುಗಳಿಗೆ ಕಾಣಿಸುತ್ತೆ, ಬೇರೆಯವರು ಕೂಡ ಅದನ್ನು ನೋಡಬಹುದು, ಭವಿಗಳು ಕೂಡ ಅದನ್ನು ನೋಡಬಹುದು. ಆದರೆ ಇಲ್ಲಿ ಸರ್ಪಭೂಷಣ ಶಿವಯೋಗಿಗಳು ಮಾಡ್ತಾ ಇರ್ತಕ್ಕಂಥ ಪೂಜೆ ಏನಿದೆ ಹೇಳೋದು, ನಮಗೆ ಪ್ರಾಣಲಿಂಗ ಪೂಜೆ ಮಾಡಕ್ ಹೇಳ್ತಾರಲ್ಲ, ಅದೆಲ್ಲ ನಡೆಯುತ್ತಪ್ಪ. ಲಿಂಗ ಪೂಜೆ ಮಾಡಿರೋ ನಿಮ್ಮೊಳೆ, ನಿಮ್ಮೊಳಗೆ ಪ್ರಾಣ ಲಿಂಗ ಪೂಜೆಯ ಮಾಡಿರೋ ಗಂಗೆ ಯಮುನೆಯರ ಸಂಗಮದೊಳು ಮಿಂದು ಶೃಂಗಾಟದುಪರಿಯ ರಂಗಮಂಟಪದವಳು ಲಿಂಗ ಪೂಜೆಯ ಮಾಡಿರೋ. ಗಂಗೆ ಯಮುನೆ, ಸಂಗಮ ಈಗ ಪ್ರಯಾಗರಾಜ್ ಅಂತ ಕರೀತಾರೆ ಅದಕ್ಕೆ. ಹಿಂದೆ ಅಲಹಾಬಾದ್ ಅಂತಿದ್ರು, ಈಗ ಅದಕ್ಕೆ ಪ್ರಯಾಗರಾಜ ಅಂತ. ಮೊದಲು ಪ್ರಯಾಗರಾಜನೇ, ಮುಸಲ್ಮಾನ್ ದಾಳಿಕೋರರು ಅದಕ್ಕೆ ಅಲಹಾಬಾದ್ ಅಂತ ಹೆಸರಿಟ್ಟಿರ್ತಾರೆ. ಈಗ ಯೋಗಿ ಬಂದ್ಮೇಲೆ, ಯೋಗಿಗಳು ಅಧ್ಯಾತ್ಮ ಏನು ಆದಿತ್ಯ ಯೋಗಿ, ಯೋಗಿ ಆದಿತ್ಯನಾಥರು ಬಂದ್ಮೇಲೆ ಅದಕ್ಕೆ ಹೆಸರು ಚೇಂಜ್ ಮಾಡಿದ್ದಾರೆ, ಪ್ರಯಾಗರಾಜ್ ಅಂತಾನೆ ಇಟ್ಟಿದ್ದಾರೆ. ಅಲ್ಲಿ ಗಂಗೆ ಯಮುನೆ ಕೂಡ್ತದೆ, ಸರಸ್ವತಿ ಕೂಡ ಕೂಡುತ್ತೆ. ಅದು ಗುಪ್ತಗಾಮಿನಿ ಅಂತ, ತ್ರಿವೇಣಿ ಸಂಗಮ ಅಂತ ಕರೀತಾರೆ ಅದಕ್ಕೆ. ಇಲ್ಲಿ ನಮ್ಮ ದೇಹದಲ್ಲಿ ಯಾವ್ದು ಹಾಗಾದ್ರೆ ಎಡ ಮತ್ತು ಬಲದ ಹೊರಳೆಯ ನರಗಳು, ಎಡ ಪಿಂಗಳ ಅಂತಾನೂ ಕರೀತಾರೆ, ಗಂಗೆ ಯಮುನೆ ಅಂತಾನೂ ಕೂಡ ಕರೀತಾರೆ. ಎಡಬಲದ ಹೊರಳೆ ಮತ್ತು ಬಲ ಬಲ ಬಲದ ಹೊರಳೆ, ಮೂಗಿನ ಹೊರಳೆಗಳು ಕೂಡಿಕೊಂಡು ಇಲ್ಲಿಂದ ಇಲ್ಲಿಗೆ ಹೋಗ್ತವೆ. ಇಲ್ಲಿ ಅಲ್ಲಿ ಮಧ್ಯೆ ಸುಷುಮ್ನ ನಾಡಿ ಅಂತ ಒಂದಿದೆ, ಅದು ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಇಲ್ಲಿ ಸುಷುಮ್ನ ನಾಡಿ ಅಂತ ಹೆಸರು ಹೇಳಿಲ್ಲ, ಬೇರೆ ಬೇರೆ ವಚನಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಸುಷುಮ್ನ ನಾಡಿಯ ಪ್ರಸ್ತಾಪ ಆಗತ್ತೆ. ಈ ಗಂಗೆ ಯಮುನೆಗಳ ಕೂಡ್ತಕ್ಕಂಥ ಜಾಗ ಯಾವುದಂದ್ರೆ ಇದು ಅಂತಾನು ಹೇಳ್ಬೋದು, ಇದು ಅಂತಾನು ಹೇಳ್ಬೋದು. ಅಂದ್ರೆ ಶೃಂಗಾಟದುಪರಿಯ, ಉಪರಿ ಅಂದ್ರೆ ಉಪರ್, ಮೇಲೆ, ಮೇಲ್ಭಾಗ. ಶೃಂಗಾಟ ಅಂದ್ರೆ ಶಿಖರ ಅಥವಾ ಕೊಂಬು ಅಂತ ಅರ್ಥ ಆಗತ್ತೆ, ಶಿಖರ ಅಂತ ಆಗತ್ತೆ. ಶೃಂಗಾಟದುಪರಿಯ ರಂಗಮಂಟಪದೊಳು, ಇದೆ ರಂಗಮಂಟಪ, ಸಹಸ್ರಾರ ಚಕ್ರ. ರಂಗಮಂಟಪದೊಳು ಅಲ್ಲಿ ಪೂಜೆ ಮಾಡ್ರಪ್ಪ ಅಂತ. ಈಗ ನಮ್ಮ ಮನಸ್ಸು ಆರು ಏಳು ಎಂಟು ಒಂಬತ್ತು ಚಕ್ರಗಳಲ್ಲಿ ಕೇವಲ ಕೆಳಗಿನ ಮೂರು ಚಕ್ರಗಳಲ್ಲಿ ಮಾತ್ರ ಹೆಚ್ಚು ಕೆಲಸ ಮಾಡ್ತಾ ಇದೆ. ಕೆಳಗಿನ ಮೂರು ಚಕ್ರಗಳಂದ್ರೆ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ. ಊಟ ಮಾಡೋದು, ಮುಂದಿನ ಕೆಲಸಗಳು ಗೊತ್ತಲ್ಲ ಎಲ್ಲ. ಇಷ್ಟೇ ಕೆಲಸ ಮಾಡಿದ್ರೆ ಮೂರೇ ಚಕ್ರಗಳ ಜಾಗೃತಿ. ಆದರೆ ಸ್ವಲ್ಪ ವಿಶ್ವ ಪ್ರೇಮ, ದೈವಿ ಪ್ರೇಮ, ಭ್ರಾತೃ ಪ್ರೇಮ, ಸರ್ವರಲ್ಲಿಯೂ ಪ್ರೇಮ ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಹೋದ್ರೆ ಆ ಪ್ರೇಮದ ಕೇಂದ್ರವೇ ಹೃದಯ, ಅದು ವಿಕಾಸ ಆಗತ್ತೆ. ಆಮೇಲೆ ಧ್ಯಾನದ ಕಡೆ ಗಮನ ಕೊಟ್ರೆ ಇದು ವಿಶುದ್ಧಿ ಚಕ್ರ. ಅಲ್ಲಿ ಆತ್ಮ ಪ್ರಜ್ಞಾಭಾವ ವಿಕಾಸವನ್ನ ಮಾಡ್ಕೊಳ್ತಾನೆ. ಹಾಗೆ ಪ್ರಜ್ಞಾ ವಿಕಾಸವನ್ನ ಮಾಡ್ಕೊಂತ ಮಾಡ್ಕೊಂತ ಇಲ್ಲಿ ಹೇರಿದ್ರೆ ಅದೇ ಆಜ್ಞಾ, ಇಲ್ಲಿ ಬಂದ್ರೆ ಸಹಸ್ರಾರ. ಇದೇ ಶೃಂಗಾಟದ ಪರಿಯ ರಂಗಮಂಟಪ. ಇವೆಲ್ಲ ಜಾಗೃತ ಆಗ್ತಾವ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಮಾಡ್ತಾ. ಒಂದ್ ದಿವ್ಸ, ಎರಡು ದಿವ್ಸ, ಒಂದ್ ವರ್ಷ, ಎರಡು ವರ್ಷಕ್ಕಲ್ಲ, ಕೆಲವು ಸಾರಿ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಯಾವ ಗದ್ದಲಕ್ಕೂ ಬೀಳಲಾರ್ದೆ ಸಾಧನೆ ಮಾಡ್ತಾ ಹೋದ್ರೆ ಅದು ಜಾಗೃತಿ ಆಗುತ್ತೆ. ಇಂತಹ ಶೃಂಗಾಟದ ಪರಿಯ ಅಂದ್ರೆ ಸಹಸ್ರಾರ ಚಕ್ರದಲ್ಲಿ ಲಿಂಗ ಪೂಜೆ ಮಾಡ್ರಪ್ಪ ಅಂತ ಹೇಳ್ತಾರೆ. ಇಲ್ಲಿ ನೀರ್ ಯಾವುದು, ಗಂಧ ಯಾವುದು, ಪತ್ರೆ ಯಾವುದು, ಹೂ ಯಾವುದು ಅದನ್ನು ಹೇಳ್ತಾರೆ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ತೀಡಿ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ತೀಡಿ. ತೀಡೋದಂದ್ರೆ ಹಚ್ಚೋದು. ವರಭಕ್ತಿ, ಶ್ರೇಷ್ಠವಾದ ಭಕ್ತಿ, ಶುದ್ಧ ಸದ್ಭಕ್ತಿ, ಅದೇ ನೀರು. ವಿರತಿ, ರತಿ ಭಾವ ಅಂದ್ರೆ ಕಾಮಭಾವ, ಆಶಾಭಾವ. ವಿರತಿ ಅಂದ್ರೆ ಏನು ಆಸೆ ಇಲ್ಲ, ಕಾಮ ಇಲ್ಲ, ಏನು ಇಲ್ಲ. ಅದೇ ಭಕ್ತಿ ಭಾವ, ಅದೇ ಶುದ್ಧ ಭಕ್ತಿ, ಅದೇ ವಿರತಿ ಭಾವ. ವಿರತಿ ಪ್ರೀತಿ, ಪರಮಾತ್ಮನ ಬಗ್ಗೆ ಶುದ್ಧ ಪ್ರೀತಿ ಅಂದ್ರೆ ಅದೇ ವಿರತಿ ಭಾವ. ವಿರತಿ ಗಂಧವನ್ನೇ ತೀಡಿ ಕರಣೇಂದ್ರಿಯಗಳೆಂಬ ಮಿರುಗುವ ಅಕ್ಷತೆ ಇಟ್ಟು ಅರಿವೆಂಬ ನಿರ್ಮಲ ಸರಸ ಪುಷ್ಪವಸು. ಕರಣೇಂದ್ರಿಯಗಳಂದ್ರೆ ಇವೆ: ಕಿವಿ, ಮೂಗು, ನಾಲಿಗೆ, ಮೂಗು, ನಾಲಿಗೆ, ಕಣ್ಣು ಮತ್ತು ಚರ್ಮ, ಕಿವಿ, ಪಂಚೇಂದ್ರಿಯಗಳು. ಮನ, ಬುದ್ಧಿ, ಚಿತ್ತ, ಅಹಂಕಾರ, ಅಂತಃಕರಣಗಳು. ಇವುಗಳನ್ನೇ ಹೂಗಳನ್ನಾಗಿ ಮಾಡಿ ಅರ್ಪಿಸ್ಬೇಕಂತ ಪರಮಾತ್ಮನಿಗೆ. ನೋಡ್ರಿ ಎಷ್ಟ್ ಚಂದ. ಇವುಗಳನ್ನೇ ಕರಣೇಂದ್ರಿಯಗಳ ಅಕ್ಷತೆ, ಅಕ್ಷತೆ ಮಿರುಗುವ ಅಕ್ಷತೆ ಇಟ್ಟು ಹೊಳೆ ಅಂದ್ರೆ ಇವುಗಳದ್ದು ವಿಕಾರಕ್ಕೆ ಜಾಸ್ತಿ ಒಳಗಾಗ್ಲಿಲ್ಲ ಅಂದ್ರೆ ಇವು ಹೊಳಿತಿರ್ತವೆ, ಅವೇ ಅಕ್ಷತೆ. ಮಿರುಗುವ ಅಕ್ಷತೆ ಇಟ್ಟು ಅರಿವೆಂಬ ನಿರ್ಮಲ ಸರಸ ಪುಷ್ಪವಸ, ಸುಜ್ಞಾನದ ಪುಷ್ಪವನ್ನು ಅರ್ಪಿಸ್ರಿ ಅಂತ ಹೇಳ್ತಾರೆ. ಹರುಷವೆಂಬುವ ಧೂಪವ. ನೋಡಿ, ಊದ್ಗಡ್ಡಿ ವಾಸನೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಊದ್ಗಡ್ಡಿ ವಾಸನೆ ಚೆನ್ನಾಗಿದೆ ಅಲ್ಲ, ಮಧುರವಾಗಿದೆ. ಇದು ಖುಷಿ ಕೊಡ್ತದೆ ನಿಮಗೆಲ್ಲ. ಸುಗಂಧಿಂ ಪುಷ್ಟಿವರ್ಧನಂ, ಅದೇ ಧೂಪ. ಸಂತೋಷದಿಂದ ಬದುಕಿದ್ರೆ ಜೀವನದಲ್ಲಿ ಅದೇ ನಾವು ಪರಮಾತ್ಮನಿಗೆ ಅರ್ಪಿಸುವ ಧೂಪ. ಕೊರಗ್ಲಾರ್ದೆ, ನರಳಲಾರ್ದೆ ಏನ್ ಪರಮಾತ್ಮ ನಮಗೆ ಕೊಟ್ಟಿದಾನೋ ಅದನ್ನೇ ಸರಿಯಾಗಿ ಉಪಯೋಗಿಸ್ಕೊಂಡು ಬದುಕಿದ್ರೆ ಅದೇ ಹರುಷವೆಂಬುವ ಧೂಪವ ಸಮರ್ಪಿಸಿ ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ. ವರಬಿಂದು ರುಚಿ ಅಂದ್ರೆ ಇಲ್ಲಿ ಕಣ್ಣಿನ ಕಾಂತಿ, ಅಥವಾ ಕಣ್ಣು ಒಳಗಡೆ ಕಣ್ಣು ಮುಚ್ಚಿದಾಗ ಒಂದು ಪ್ರಕಾಶ ಕಾಣುತ್ತೆ ಧ್ಯಾನ ಜೀವಿಗಳಿಗೆ, ಅದು ಅದನ್ನೇ ವರಬಿಂದು ರುಚಿ ದೀಪ, ಅದನ್ನೇ ದೀಪವಾಗಿ ಬೆಳಗಬೇಕು. ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನೇ ಮಾಡಿ, ಕರ್ಪೂರ ಬೆಳಗದು ಜೊತೆಗೆ ನೈವೇದ್ಯ. ನಿರದೆತ್ತಿ ಪರಿಪೂರ್ಣ ಅಂದ್ರೆ ಶುದ್ಧವಾಗಿ ಪರಿಪೂರ್ಣ ಭಾವದಿಂದ ನೈವೇದ್ಯ. ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನೇ ಮಾಡಿ ಹೊಳೆವ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು, ಮೆರೆವ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು. ತ್ರಿಗುಣಗಳು ಸತ್ವ ರಜ ತಮ. ಸತ್ವ ರಜ ತಮ. ಸತ್ವ ಅಂದ್ರೆ ಒಳ್ಳೇದು, ರಜ ಅಂದ್ರೆ ಮಿಕ್ಸ್ಡ್, ಮಿಕ್ಸ್ಡ್ ಅಂದ್ರೆ ಒಳ್ಳೇದಿರುತ್ತೆ ಕೆಟ್ಟದ್ದು ಇರುತ್ತೆ. ತಮ ಅಂದ್ರೆ ಪೂರ್ಣ ಕೆಟ್ಟದ್ದೇ. ಇವೇ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು ಲಿಂಗ ಪೂಜೆಯ ಮಾಡಿರು. ಕೊನೆಗೆ ಹೇಳ್ತಾರೆ ಕರದಿಷ್ಟ ಲಿಂಗವಿದೆ, ಕರದಲ್ಲಿ ಇಷ್ಟಲಿಂಗ ಇದೆ, ಶರೀರದಲ್ಲಿ ಪರವಸ್ತು ತಾನಾಗಿದೆ. ಎಲ್ಲರ ಶರೀರದಲ್ಲಿ ಪರವಸ್ತು ಪ್ರಾಣಲಿಂಗವಾಗಿ ತಾನೇ ಇದೆ. ಇಷ್ಟಲಿಂಗ ಪ್ರಾಣಲಿಂಗ ಬೇರೆ ಬೇರೆ ಅಲ್ಲ ಅಂತ ಪರವಸ್ತು ತಾನಾಗಿ ಹೊರ ಒಳಗೆರಡೆಂಬ ಅರಿದರಿವನೆ ಮೀರಿ ಗುರುಸಿದ್ಧನಂಗ್ರಿಗಳು ಬೆರದೇಕಮಯವಾಗಿ. ಇದು ಹೊರಗೆ ಒಳಗೆ ಅನ್ನೋದೇ ಇಷ್ಟಲಿಂಗ ಪ್ರಾಣಲಿಂಗ ಏಕವಾಗಿದೆ. ನೀವು ಗುರುಸಿದ್ಧನಂಗ್ರಿಗಳು ಬೆರೆತು ಪ್ರಾಣಲಿಂಗ ಪೂಜೆಯನ್ನು ಮಾಡ್ರಪ್ಪ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.